ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ Unexpected Twist ಒಂದು ಬಂದಿದೆ. ಅದೇನಪ್ಪಾ ಅಂದ್ರೆ, ಈ ಒಂದು ವಾರ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಗೋದಕ್ಕೆ ಈಗ ಸ್ಟೂಡೆಂಟ್ ಆಫ್ the week ಒಂದೊಂದು ಟಾಸ್ಕ್ ನ ನೀಡಿದ್ದಾರೆ ಬಿಗ್ ಬಾಸ್ ಅವರು. ಆ ಟಾಸ್ಕ್ ನಲ್ಲಿ ಈಗ ಎರಡು ಕಂಟೆಸ್ಟೆಂಟ್ ಗಳು Unexpected ರೇಂಜ್ ಗೆ ಬಂದು ಇವಾಗ ಆ ಒಂದು ಸ್ಟೂಡೆಂಟ್ ಆಫ್ the week ನ ರೇಸ್ ನಲ್ಲಿ ಕುಳಿತುಕೊಂಡಿದ್ದಾರೆ. ಆ ಇಬ್ಬರು ಕಂಟೆಸ್ಟೆಂಟ್ ಗಳು ಯಾರಪ್ಪ ಅಂದ್ರೆ ಜಾನ್ವಿ ಅವರು ಮತ್ತೆ ಕಾವ್ಯ ಅವರು. ಇದು ನಿಜವಾಗ್ಲೂ Unexpected ಟ್ವಿಸ್ಟೇನೆ. ನಿನ್ನೆ ಏನು ನಾವೆಲ್ಲರೂ ಧನುಷ್ ಅವರು ಮತ್ತೆ ಅಭಿ ಅವರು ಈ ಒಂದು ವಾರದ ಸ್ಟೂಡೆಂಟ್ ಆಫ್ the week ಅಥವಾ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಈಗಾಗಲೇ ಸೆಲೆಕ್ಟ್ ಆಗಿದ್ದಾರೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಬಟ್ ಅವರ ಜೊತೆಗೆ ಈಗ Unexpected ರೇಂಜ್ ಗೆ ಕಾವ್ಯ ಅವರು ಮತ್ತೆ ಜಾನ್ವಿ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಈ ಒಂದು ಆಯ್ಕೆ ಯಾವ್ದಾದ್ರೂ ಒಂದು ಟಾಸ್ಕ್ ನ ಮೂಲಕ ಆಗಿದೆ ಅಥವಾ ನಿನ್ನೆ ನಡೆದಂತ ಕಲ್ಚರಲ್ ಈವೆಂಟ್ ನಲ್ಲಿ ಏನಾದ್ರೂ ಆಯ್ಕೆ ಮಾಡಿದಾರೆ ಅಂತ ಈಗ ನಾವು ಎಪಿಸೋಡ್ಗೆ ವೆಯ್ಟ್ ಮಾಡಿ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಸದ್ಯದ ಮಟ್ಟಿಗೆ ನನಗೆ ಇದರ ಬಗ್ಗೆ ಮಾಹಿತಿ ಇಲ್ಲ, ಕಾವ್ಯ ಅವರು ಮತ್ತೆ ಜಾನ್ವಿ ಅವರು ಯಾವ ರೀತಿ ಒಂದು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ ಅಥವಾ ಸ್ಟೂಡೆಂಟ್ ಆಫ್ the week ಟಾಸ್ಕ್ಗೆ entry ಕೊಟ್ಟಿದ್ದಾರೆ ಅಂದ್ಬಿಟ್ಟು. ಬಟ್ ಪ್ರೋಮೋದಲ್ಲಿ ನಮಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಆ ಒಂದು ಏನು ನಾಲ್ಕು ಕಂಟೆಸ್ಟೆಂಟ್ ಗಳು ಸೆಲೆಕ್ಟ್ ಆಗಿದ್ದಾರೆ ಸ್ಟೂಡೆಂಟ್ ಆಫ್ the week ರೇಸ್ಗೆ ಅಂತ ನಾವು ತೋರಿಸ್ತಾರೋ, ಆ ಒಂದು ಫೋಟೋಸ್ ಅಲ್ಲಿ ಕಾವ್ಯ ಅವ್ರ ಫೋಟೋ ಮತ್ತು ಜಾನ್ವಿ ಅವ್ರ ಫೋಟೋ ಇದೆ. ಸೊ 100% ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗಿಂತ ಮುಂಚೆ ಏನು student of the week task ಇದೆ, ಈ ಒಂದು ಟಾಸ್ಕ್ ನಲ್ಲಿ ಕಾವ್ಯ ಅವರು ಮತ್ತೆ ಜಾನ್ವಿ ಅವರು ಸಹ ಇದ್ದಾರೆ. ಅಂಡ್ ಇಲ್ಲಿ ಬಿಗ್ ಬಾಸ್ ಅವರು ಪ್ರೋಮೋದಲ್ಲಿ ನೀಡ್ತಾ ಇರೋ ಟಾಸ್ಕ್ ಏನಪ್ಪಾ ಅಂದ್ರೆ, ಏನು ಈಗಾಗಲೇ ನಾಲ್ಕು ಕಂಟೆಸ್ಟೆಂಟ್ ಗಳು ಸ್ಟೂಡೆಂಟ್ ಆಫ್ the week ರೇಸ್ಗೆ select ಆಗಿದ್ದಾರೆ. ಈ ನಾಲ್ಕು ಕಂಟೆಸ್ಟೆಂಟ್ ಗಳದ್ದು ಎರಡೆರಡು ಭಾವಚಿತ್ರಗಳು ಟೇಬಲ್ ಮೇಲೆ ಇರಿಸಿದ್ದಾರೆ. ಈ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಸೆಲೆಕ್ಟ್ ಆಗಬೇಕು ಅಂದ್ರೆ ಈ ಕಂಟೆಸ್ಟೆಂಟ್ ಗಳು ಅವರ ಎರಡು ಭಾವಚಿತ್ರಗಳನ್ನ ಮನೆಯಲ್ಲಿ ಎಲ್ಲಾದ್ರೂ ಮಚ್ಚಿಡ್ಬೇಕು, ಅವಚಿಡ್ಬೇಕು. ಸೊ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳಿಗೆ ಆ ಒಂದು ಭಾವಚಿತ್ರಗಳು ಸಿಗಬಾರ್ದು. ಅಂಡ್ ಅಲ್ಲೊಂದು ಇನ್ನೊಂದು ಟೇಬಲ್ ಇದೆ. ಆ ಟೇಬಲ್ ನಲ್ಲಿ ಇಂಟು ಮಾರ್ಕ್ ಇದೆ ಮತ್ತೆ ಖಾಲಿ ಸ್ಪೇಸ್ ಇದೆ. ಈ ಒಂದು ಮನೆ ಕಂಟೆಸ್ಟೆಂಟ್ ಗಳು ಏನು ಮಚ್ಚಿಟ್ಟಿದ್ದಾರೆ ಎರಡೆರಡು ಭಾವಚಿತ್ರಗಳನ್ನ, ಅದನ್ನ ಹುಡುಕೋದಿಕ್ಕೆ ನಾಲ್ಕು ಸಪೋರ್ಟರ್ಸ್ ಬರ್ತಾರೆ. ಆ ನಾಲ್ಕು ಸಪೋರ್ಟರ್ಸ್ ಯಾರ ಫೋಟೋಗಳನ್ನು ಮುಂಚೆ ತಂದು ಇಂಟು ಮಾರ್ಕ್ ನಲ್ಲಿ ಇಟ್ಟು ಕೊನೆಯದಾಗಿ ಯಾರ ಒಂದು ಫೋಟೋ ಖಾಲಿ ಇರುವಂತ ಜಾಗದಲ್ಲಿ ಉಳ್ಕೊಳ್ಳುತ್ತೋ ಆ ಒಬ್ಬ ವ್ಯಕ್ತಿ ಈ ಒಂದು ವಾರ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಸೆಲೆಕ್ಟ್ ಆಗ್ತಾರೆ ಅಂತ ಈಗ ಒಂದು ಟಾಸ್ಕ್ ನ ನೀಡಲಾಗಿದೆ. ಯಾಕೆ ಈ ಟಾಸ್ಕ್ ಕ್ಯಾಪ್ಟನ್ ಆಯ್ಕೆ ಮಾಡುವಂತ ಟಾಸ್ಕ್ ಅಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಈಗಾಗಲೇ ನಿಮ್ಗೆ ಎಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಮನೆಯ ಮೊದಲನೇ ಕ್ಯಾಪ್ಟನ್ ಆದಂತ ರಘು ಅವರಿಗೆ ಬಿಗ್ ಬಾಸ್ ಅವರು ಒಂದು ಆಫರ್ ನೀಡಿದ್ರು. ಅದೇನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ ಆಗುವಂತ ಕಂಟೆಸ್ಟೆಂಟ್ ಎರಡನೇ ವಾರದ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲೂ ಸಹ ಅಭ್ಯರ್ಥಿ ಆಗ್ತಾರೆ ಅಂತ ಹೇಳಿದ್ರು. ಇನ್ ಕೇಸ್ ಏನಾದ್ರೂ ಇದೇನೇ ಕ್ಯಾಪ್ಟನ್ಸಿ ರೇಸ್ ಆಗಿದ್ರೆ, ಇಲ್ಲೇನಾದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಆಗಿದ್ರೆ ರಘು ಅವರ ಭಾವಚಿತ್ರ ಸಹ ಅಲ್ಲಿ ಇರ್ಬೇಕಾಯ್ತು. ಬಟ್ಗೆ ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇರುವಂತ ಮಾಹಿತಿ ಪ್ರಕಾರ ನೋಡೋದಾದ್ರೆ ರಘು ಅವರ ಭಾವಚಿತ್ರ ಅಲ್ಲಿ ಇಲ್ಲ. ಸೊ ರಘು ಅವರ ಭಾವಚಿತ್ರ ಅಲ್ಲಿ ಇಲ್ಲದೆ ಇರೋದ್ರಿಂದ ಇದು ಕೇವಲ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ ಅಭ್ಯರ್ಥಿನ ಸೆಲೆಕ್ಟ್ ಮಾಡುವಂತ ಟಾಸ್ಕ್ ಮಾತ್ರ ಆಗಿರುತ್ತೆ ಅಂತ ನನ್ನ ಸ್ಟ್ರಾಂಗ್ ಗಟ್ ಫೀಲಿಂಗು. ಸೊ ಈ ಒಂದು ವಿಚಾರದಲ್ಲಿ ಧನುಷ್ ಅವರಾಗಿರ್ಬೋದು, ಅಭಿ ಅವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು, ಕಾವ್ಯ ಅವರಾಗಿರ್ಬೋದು, ಅವರ ಒಂದು ಫೋಟೋಸ್ ನ ಮನೆಯಲ್ಲಿ ಮಚ್ಚಿಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಕೆಲವೊಂದು ಬಾತ್ರೂಮ್ ಅಲ್ಲಿ ಮಚ್ಚಿಡ್ತಾ ಇದ್ದಾರೆ, ಕೆಲವೊಬ್ರು ಬೆಡ್ರೂಮ್ ಅಲ್ಲಿ ಮಚ್ಚಿಡ್ತಾ ಇದ್ದಾರೆ. ಅವರಿಗೆ ಎಲ್ಲಿ ಇಲ್ಲಿಟ್ರೆ ನಮ್ಗೆ ಕಂಟೆಸ್ಟೆಂಟ್ ಗಳಿಗೆ ಕೈಗೆ ಸಿಗೋದಿಲ್ಲ ಫೋಟೋ ಅಂತ ಅವ್ರಿಗೆ ಮನಸ್ಸಿಗೆ ಅನಿಸ್ತಾ ಇದೆಯೋ ಅಲ್ಲೊಂದು ಸ್ಥಳಗಳಲ್ಲಿ ಅವ್ರ ಫೋಟೋನ ಮಚ್ಚಿಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಈ ಒಂದು ಫೋಟೋಸ್ ನ ಹುಡುಕೋದಕ್ಕೆ ಮನೆಯಲ್ಲಿ ನಾಲ್ಕು ಕಂಟೆಸ್ಟೆಂಟ್ ಗಳು ಬರಬೇಕು ಸಪೋರ್ಟರ್ಸ್ ಆಗಿ. ಆ ನಾಲ್ಕು ಕಂಟೆಸ್ಟೆಂಟ್ ಗಳು ಯಾರಪ್ಪ ಅಂದ್ರೆ ಮಾಳು ಅವರು, ಸೂರಜ್ ಅವರು, ಧ್ರುವಂತ್ ಅವರು ಮತ್ತೆ ರಕ್ಷಿತಾ ಶೆಟ್ಟಿ ಅವರು. ಸೊ ಈ ಒಂದು ವಿಚಾರದಲ್ಲಿ ನಮ್ಗೆ ಪ್ರೋಮೋದಲ್ಲಿ ಏನಪ್ಪ ಕಾಣಿಸ್ತಾ ಇದೆ ಅಂದ್ರೆ, ರಘು ಅವರು ಧನುಷ್ ಅವರು ಒಂದು ಫೋಟೋನ ಬೆಡ್ ನ ಕೆಳಗೆ ಮಚ್ಚಿಡೋದಕ್ಕೆ ರಘು ಅವರು ಬೆಡ್ ನ ಮೇಲೆ ಎತ್ಕೊಂಡಿರೋ ಒಂದು ಸೀನು ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣಿಸಿಗ್ತಾ ಇದೆ. ಇನ್ನೊಂದ್ ಕಡೆ ಇಲ್ಲಿ ನಮ್ಗೆ ಪ್ರೋಮೋದಲ್ಲಿ ಇನ್ನೊಂದು ಹೈಲೈಟ್ ಆಗಿರೋ ಸೀನಪ್ಪ ಏನ್ ಕಾಣಿಸ್ತಾ ಇದೆ ಅಂದ್ರೆ, ಮೊದಲನೇ ಫೋಟೋ ರಕ್ಷಿತಾ ಶೆಟ್ಟಿಗೆ ಸಿಕ್ಕಿದೆ. ರಕ್ಷಿತಾ ಶೆಟ್ಟಿ ಅವ್ರ ಫೋಟೋನ ತಗೊಂಡ್ಬಂದು ಇಂಟು ಶೇಪ್ ಅಲ್ಲಿ ಇರುವಂತ ಒಂದು ಬೋರ್ಡ್ ನ ಮೇಲೆ ಹಾಕ್ತಾ ಇದ್ದಾರೆ. ಇನ್ನೊಂದ್ ಕಡೆ ಉಳಿದಂತ ಮಾಡುವವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು, ಧ್ರುವಂತ್ ಅವರಾಗಿರ್ಬೋದು, ಮನೆಯಲ್ಲೆಲ್ಲ ಫೋಟೋನ ಹುಡ್ಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಂಡ್ ಪ್ರೋಮೋದಲ್ಲಿ ನಮ್ಗೆ ಗಿಲ್ಲಿ ಅವ್ರ ವಾಯ್ಸು ಸಹ ಕೇಳಿ ಬರುತ್ತೆ. ಗಿಲ್ಲಿ ಅವ್ರ ವಾಯ್ಸ್ ನಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ಒಂದು ಫೋಟೋನು ಸಿಗಲ್ಲ ಅಂತ ನನಗನ್ನಿಸ್ತಾ ಇದೆ, ಇವರೆಲ್ಲ ಮಚ್ಚಿಟ್ಬಿಟ್ಟಿರೋ ಅನ್ನೋ ತರ ಗಿಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ ಇಲ್ಲಿ ಒಂದ್ ಕಡೆ. ಅಂಡ್ ಈ ಒಂದು ರೇಸ್ ನಲ್ಲಿ ಯಾರು ವಿನ್ ಆಗ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮುಂದುವರೆದ ಭಾಗದಲ್ಲಿ ಪ್ರೋಮೋದಲ್ಲಿ ನಮ್ಗೆ ಏನ್ ಕಾಣಿಸ್ತಾ ಇದೆ ಅಂದ್ರೆ, ಧ್ರುವಂತ್ ಅವರು ಒಂದು ಫೋಟೋನ ತಗೊಂಡ್ಬರ್ತಾ ಇದ್ದಾರೆ. ಧ್ರುವಂತ್ ಅವ್ರ ಫೋಟೋನ ತಗೊಂಡ್ಬರ್ಬೇಕಾದ್ರೆ ಮಾಳು ಅವ್ರು ಬಂದು ಧ್ರುವಂತ್ ಅವ್ರ ಕಾಲಿಡ್ಕೊಂಡು ಲಾಕ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಂಡ್ ಸೂರಜ್ ಅವರು ಸಹ ಬಂದ್ಬಿಟ್ಟು ಇಲ್ಲಿ ಧ್ರುವಂತ್ ಅವ್ರ ಕೈಯಲ್ಲಿರುವಂತ ಫೋಟೋನ ಕಿತ್ಕೊಳ್ಳೋಕೆ ಬಲವಂತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಧ್ರುವಂತ್ ಅವರು ಮಾಳು ಅವರೇ ನನ್ ಕತ್ತಿಡ್ಕೊಂಡಿದ್ದಾರೆ, ನನ್ನನ್ನು ಬಿಡಿ ಅನ್ನೋ ತರ ಕಿರ್ಚೋ ತರ ಅಲ್ಲಿ ಮಾತಾಡೋ ತರ ನಮ್ಗೆ ಕೇಳಿಸ್ತಾ ಇದೆ. ಅಂಡ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳಾದ ಅಶ್ವಿನಿ ಗೌಡ ಅವರು ಮತ್ತೆ ರಿಮೈನಿಂಗ್ ಕಂಟೆಸ್ಟೆಂಟ್ ಗಳು ಸಹ ಬಿಡಿ ಬಿಡಿ ತುಂಬಾ ಫಿಸಿಕಲ್ ಆಗ್ತಾ ಇದೆ ಅಂತ ಮಾತಾಡ್ತಾ ಇರೋದು ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಪ್ರೋಮೋನ ಮಟ್ಟಿಗೆ ನಾವು ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಸೂರಜ್ ಅವರು ಮತ್ತೆ ಮಾಳು ಅವರು ಒಬ್ಬ ಕಂಟೆಸ್ಟೆಂಟ್ ಗೋಸ್ಕರ ಆಡ್ತಾ ಇರ್ಬೋದು ಅಂತ ನಮ್ಗೆ ಕಾಣಸಿಗ್ತಾ ಇದೆ. ಯಾಕಂದ್ರೆ ಧ್ರುವಂತ್ ಅವ್ರ ಹತ್ರ ಇರುವಂತ ಫೋಟೋನ ಸೂರಜ್ ಮತ್ತು ಮಾಳು ಅವರು ಇಬ್ರು ತುಂಬಾ ಫಿಸಿಕಲ್ ಆಗಿ ಕಿತ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ತುಂಬಾ ಬಲವಂತ ಕಿತ್ಕೊಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಮೇ ಬಿ ಏನಾದ್ರೂ ಧ್ರುವಂತ್ ಅವರು ಮತ್ತೆ ರಕ್ಷಿತಾ ಶೆಟ್ಟಿ ಒಬ್ಬರ ಪರವಾಗಿ ಆಡ್ತಾ ಇರ್ಬೋದು ಅಂತ ಕಾದ್ ನೋಡ್ಬೇಕಾಗಿದೆ. ಈ ಒಂದು ಟಾಸ್ಕ್ ನಲ್ಲಿ ಈಗ ಜಾನ್ವಿ ಅವರು, ಕಾವ್ಯ ಅವರು ಮತ್ತೆ ಧನುಷ್ ಅವರು, ಅಭಿ ಅವರು ಇರೋದ್ರಿಂದ ಯಾವ ಒಬ್ಬ ಕಂಟೆಸ್ಟೆಂಟ್ಸ್ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾರನ್ನ ಕ್ಯಾಪ್ಟನ್ಸಿ ರೇಸ್ಗೆ ಕಳ್ಸೋದಕ್ಕೆ ಇಷ್ಟ ಪಡ್ತಾ ಇದ್ದಾರೆ ಅನ್ನೋದು ತುಂಬಾ ಅಂದ್ರೆ ತುಂಬಾ ಕುತೂಹಲದಿಂದ ಕೂಡಿರಲಿದೆ. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ 4 ಕಂಟೆಸ್ಟೆಂಟ್ ಗಳು ಬಂದ್ರು ಸಹ ಮಾಳು ಅವರು ಮತ್ತು ಸೂರಜ್ ಅವರು ಇಬ್ರು ಧ್ರುವಂತ್ ಅವ್ರ ಮೇಲೆ ಸ್ವಲ್ಪ ಬಲವಂತ ಕಿತ್ಕೊಳ್ಳೋ ಪ್ರಯತ್ನ ಪಡ್ತಾ ಇರೋದ್ರಿಂದ ಈ ಇಬ್ರು ಕಂಟೆಸ್ಟೆಂಟ್ ಗಳು ಯಾರಾದ್ರೂ ಒಬ್ಬರ ಪರವಾಗಿ ಆಡ್ತಾ ಇರಬಹುದಾ, ಇಲ್ಲಂದ್ರೆ ಈ 4 ಕಂಟೆಸ್ಟೆಂಟ್ ಗಳು ಒಬ್ಬೊಬ್ಬರ ಪರವಾಗಿ ಆಡ್ತಾ ಇರಬಹುದಾ ಅಂತ ಕಾದ್ ನೋಡ್ಬೇಕಾಗಿದೆ. ಇಲ್ಲಿ Unexpected Twist ಇನ್ನೊಂದೇನಪ್ಪಾ ಅಂದ್ರೆ, ಇಲ್ಲಿ ಕಾವ್ಯ ಸಹ ರೇಸ್ ನಲ್ಲಿ ಇರೋದ್ರಿಂದ ಕಾವ್ಯ ಅವರ ಸಪೋರ್ಟ್ ಆಗಿ ಇಲ್ಲಿ ಗಿಲ್ಲಿ ಅವ್ರನ್ನ ಕಾವ್ಯ ಅವ್ರು ಆಯ್ಕೆ ಮಾಡ್ದಂಗಿಲ್ಲ, ಬೇರೆ ಯಾರನ್ನೂ ಆಯ್ಕೆ ಮಾಡ್ದಂಗಿದೆ. ಮೇ ಬಿ ರಕ್ಷಿತಾ ಶೆಟ್ಟಿ ಏನಾದ್ರೂ ಕಾವ್ಯ ಅವ್ರ ಪರವಾಗಿ ಆಡ್ತಾ ಇರ್ಬೋದಾ ಈ ಒಂದು ರೇಸ್ ನಲ್ಲಿ ಅಂತ ಕಾದ್ ನೋಡ್ಬೇಕಾಗಿದೆ. ಅಂಡ್ ಇನ್ನೊಂದ್ ಕಡೆ ನಾವು ನೋಡ್ಕೊಳ್ಬೇಕಾದ್ರೆ ಈ ಒಂದು ವಾರದ ಕ್ಯಾಪ್ಟನ್ಸಿ ರೇಸ್ಗೆ ಕೇವಲ ರಘು ಅವರು ಈಗಾಗ್ಲೇ ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಇರೋದ್ರಿಂದ ಅವರ ಜೊತೆಗೆ ಪರ್ಫಾರ್ಮ್ ಮಾಡೋದಕ್ಕೆ, ಅವರ ಜೊತೆಗೆ ಟಾಸ್ಕ್ ಆಡೋದಕ್ಕೆ ಕೇವಲ ಒಬ್ಬ ಕಂಟೆಸ್ಟೆಂಟ್ ನ ಮಾತ್ರ ಬಿಗ್ ಬಾಸ್ ಅವರು ಆಯ್ಕೆ ಮಾಡೋದಕ್ಕೆ ಈ ಒಂದು ರೇಸ್ ನ ನೀಡಿರ್ಬೋದು, ಈ ಒಂದು ಟಾಸ್ಕ್ ನ ನೀಡಿರ್ಬೋದು ಅಂತ ಟಾಸ್ಕ್ ನ ನೋಡಿದ್ರೆ ನಮ್ಗೆ ಅನಿಸ್ತಾ ಇದೆ. ಸೊ ಈ ಒಂದು ವಿಚಾರದಲ್ಲಿ ಈ ಒಂದು ವಾರ ಕ್ಯಾಪ್ಟನ್ಸಿ ರೇಸ್ ನಲ್ಲೂ ಸಹ ರಘು ಅವರು ಕ್ಯಾಪ್ಟನ್ ಆಗುವಂತ ಸಾಧ್ಯತೆ ತುಂಬಾನೇ ಬಹಳ ಇದೆ. ಯಾಕಂದ್ರೆ ಈಗ ನೀಡಿರುವಂತ ಟಾಸ್ಕ್ ನಲ್ಲಿ ಯಾವ ಒಬ್ಬ contestant student of the week ಆಗ್ತಾರೆ ಅಂತ ಕನ್ಫರ್ಮ್ ಆಗಿ ನಾವು ಹೇಳೋದಕ್ಕಾಗೋದಿಲ್ಲ. ಸ್ಟೂಡೆಂಟ್ ಆಫ್ the week ಆದಂತ ಕಂಟೆಸ್ಟೆಂಟ್ ಮತ್ತೆ ಈ ಒಂದು ವಾರ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗೋದಕ್ಕೆ ರಘು ಅವ್ರ ಜೊತೆ ಮತ್ತೆ ಟಾಸ್ಕ್ ನ ಆಡ್ಬೇಕಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಟಾಸ್ಕ್ ನಲ್ಲಿ ರಘು ಅವ್ರು ಗೆಲ್ಲುವಂತ ಸಂಭವ ಮತ್ತೆ ಬೇರೆ ಒಬ್ಬ ಕಂಟೆಸ್ಟೆಂಟ್ ಗೆಲ್ಲುವ ಸಂಭವ 50-50 ಇರುತ್ತೆ. ಸೊ ಎಲ್ಲೋ ಒಂದ್ ಕಡೆ ರಘು ಅವ್ರಿಗೆ ಮತ್ತೆ ಕ್ಯಾಪ್ಟನ್ಸಿ ಒಲಿಯುವಂತ ಚಾನ್ಸಸ್ ತುಂಬಾನೇ ಹೈ ಇದೆ ಅಂತ ಹೇಳ್ಬೋದು. ಅಂಡ್ ಈ ಒಂದು ಟಾಸ್ಕ್ ನ ವಿಚಾರ ಮಾತಾಡಬೇಕಾದ್ರೆ ನಾವು ಎಲ್ಲೋ ಒಂದ್ ಕಡೆ ಇವಾಗ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಸೆಲೆಕ್ಟ್ ಆಗುವಂತ ಭವಿಷ್ಯನ ಮನೆಯಲ್ಲಿರುವಂತ ಉಳಿದಂತ ಕಂಟೆಸ್ಟೆಂಟ್ ಗೆ ಅಥವಾ ಸಪೋರ್ಟರ್ಸ್ ಏನಿದ್ದಾರೆ ನಾಲ್ಕು ಕಂಟೆಸ್ಟೆಂಟ್ ಗಳು, ಅವರ ಕೈಗೆ ಬಿಗ್ ಬಾಸ್ ನೀಡಿದಂಗಿದೆ. ಬಿಗ್ ಬಾಸ್ ಮನೇಲಿ ಕ್ಯಾಪ್ಟನ್ ಆಗ್ಬೇಕಂದ್ರೆ ನಿಮ್ಗೆ ಕಂಟೆಸ್ಟೆಂಟ್ ಗಳ ಸಪೋರ್ಟ್ ಇರಬೇಕು, ಅವರ ಬೆಂಬಲ ಇರಬೇಕು ಅನ್ನೋ ತರ ಸೂಚನೆ ಮಾಡತ್ತಾರೆ. ಈ ಒಂದು ಟಾಸ್ಕ್ ನಲ್ಲಿ ಈ ಒಂದು ಕಂಟೆಸ್ಟೆಂಟ್ ಗಳ ಭವಿಷ್ಯತನ್ನ ನಿರ್ಧಾರ ಮಾಡೋದಕ್ಕೆ ಅಥವಾ ಈ ಒಂದು ಕಂಟೆಸ್ಟೆಂಟ್ ಗಳು ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆ ಆಗೋದಕ್ಕೆ ಇವರ ಪರವಾಗಿ ಆಡೋದಕ್ಕೆ ಈಗ ಬೇರೆ ನಾಲ್ಕು ಕಂಟೆಸ್ಟೆಂಟ್ ಗಳು ಬಿಗ್ ಬಾಸ್ ಮನೆಯಲ್ಲಿ ರೇಸ್ಗೆ ಇಳಿದಿದ್ದಾರೆ. ನಿಮ್ಮ ಪ್ರಕಾರ ಈ ಒಂದು ರೇಸ್ ನಲ್ಲಿ ಯಾವ ಒಬ್ಬ ಕಂಟೆಸ್ಟೆಂಟ್ ತನ್ನ ಇಷ್ಟಪಡುವಂತ ಕಂಟೆಸ್ಟೆಂಟ್ ಅಥವಾ ಯಾವ ಒಬ್ಬ ಕಂಟೆಸ್ಟೆಂಟ್ ರೇಸ್ಗೆ ಹೋಗ್ಬೇಕು ಅಂತ ಇಷ್ಟಪಡ್ತಾರೆ, ಆ ಕಂಟೆಸ್ಟೆಂಟ್ ಯಾರು ಉಳಿಸ್ಕೋಬಹುದು ಅಂತ ನಿಮ್ಗೆ ಅನ್ಸುತ್ತೆ? ಲೈಕ್ ಸೂರಜ್ ಅವರ, ಮಾಳು ಅವರ, ಧ್ರುವಂತ್ ಅವರ ಅಥವಾ ರಕ್ಷಿತಾನ, ಈ ನಾಲ್ಕು ಜನದಲ್ಲಿ ಯಾವ ಒಬ್ಬ ಕಂಟೆಸ್ಟೆಂಟ್ಸ್ ಅವರ ಫೇವರೇಟ್ ಕಂಟೆಸ್ಟೆಂಟ್ ನ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ಸಿ ರೇಸ್ಗೆ ಕಳಿಸ್ಕೊಡ್ಬೋದು, ಉತ್ತಮ ರೀತಿ ಆಟ ಆಡ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ನಮ್ಗೆ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಅಷ್ಟೇ ಅಲ್ಲ, ಕ್ಯಾಪ್ಟನ್ಸಿ ಟಾಸ್ಕ್ ಸಹ ಇರ್ಬೋದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದ್ರೆ ಇವತ್ತು ಶುಕ್ರವಾರ ಎಪಿಸೋಡ್ ಆಗಿರೋದ್ರಿಂದ. ಸೊ ಇವತ್ತಿನ ಎಪಿಸೋಡ್ ನಲ್ಲಿ ನಾವು 100% ಕ್ಯಾಪ್ಟನ್ಸಿ ಟಾಸ್ಕ್ ಸಹ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಿಗ್ ಬಾಸ್ ಮನೆ ಎರಡನೇ ಕ್ಯಾಪ್ಟನ್ ಸಹ ಇವತ್ತು ನಮ್ಗೆ ಗೊತ್ತಾಗ್ತಾರೆ. ಅಂಡ್ ಮಿಸ್ ಮಾಡದೆ ನನ್ನ ಒಂದು ಚಾನಲ್ಗೆ ವಿಸಿಟ್ ಮಾಡಿ. ನನ್ನ ಚಾನಲ್ ನಲ್ಲಿ ಬಿಗ್ ಬಾಸ್ ನ ಕುರಿತಾದಂತ full in detailed episode reviews ಇರುತ್ತೆ ಅಂಡ್ ಲೈವ್ ಅಪ್ಡೇಟ್ಸ್ ಇರುತ್ತೆ ಅಂಡ್ ಪ್ರೋಮೋ ಕುರಿತಾದಂತ ಇನ್ ಡೀಟೇಲ್ಸ್ ರಿವ್ಯೂ ಸಹ ಇರುತ್ತೆ. ಸೊ ಮಿಸ್ ಮಾಡದೆ ಚಾನಲ್ ವಿಸಿಟ್ ಮಾಡಿ ಅಂತ ಹೇಳ್ತಾ, ಪ್ರೋಮೋ ಕುರಿತಂತೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಯಾರು ಈ ಒಂದು ಕ್ಯಾಪ್ಟನ್ಸಿ ರೇಸ್ಗೆ ಕಂಟೆಸ್ಟೆಂಟ್ ಆಗಿ ಹೋಗಿರ್ಬೋದು? ಅಂಡ್ ಈಗಾಗಲೇ ಏನು Unexpected Twist ತರ ಕಾವ್ಯ ಅವರು ಮತ್ತೆ ಜಾನ್ವಿ ಅವರು ಏನು ರೇಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ, ಇದೊಂದು ವಿಚಾರದ ಕುರಿತಾಗಿ ಸಹ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.